ಅಕ್ಷತೆ ಕಾಳುಗಳು ಭಕ್ತರು ದೇವರಿಗೆ ಇದನ್ನ ಅರ್ಪಣೆ ಮಾಡ್ತಾರೆ. ಮದುವೆ ಸಮಾರಂಭಗಳಲ್ಲಿ ವಧುವರರಿಗೆ ಆಶೀರ್ವಾದ ರೂಪದಲ್ಲಿ ಇದನ್ನ ಬಳಸಲಾಗುತ್ತೆ. ಹಿರಿಯರು ಕಿರಿಯರಿಗೆ ಆಶೀರ್ವಾದ ಮಾಡುವಾಗ ಕೂಡ ಅಕ್ಷತೆ ಕಾಳುಗಳಿಂದ ನಮ್ಮನ್ನ ಹರಿಸ್ತಾರೆ. ಈ ರೀತಿಯಾಗಿ ಅಕ್ಷತೆ ಕಾಳಿಗೆ ಇಷ್ಟೊಂದು ಮಹತ್ವ ನೀಡ್ತಾ ಇರೋದು ಯಾಕೆ? ಇದರ ಹಿಂದೆ ಏನಾದರೂ ವೈಜ್ಞಾನಿಕ ಕಾರಣವಿದೆಯಾ? ಆ ಎಲ್ಲ ವಿಷಯಗಳನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಅಕ್ಷತ ಎಂದರೆ ಸಂಸ್ಕೃತ ಪದದಲ್ಲಿ ಸಂಪೂರ್ಣ ಎಂದರ್ಥ. ಹಿಂದೂ ಧರ್ಮದಲ್ಲಿ ಅಕ್ಷತೆ ಪೂಜೆಗಳು ಮತ್ತು ಧಾರ್ಮಿಕ ಸಮಾರಂಭಗಳಲ್ಲಿ ದೇವರಿಗೆ ಅರ್ಪಿಸುವಂತಹ ಮುರಿಯದ ಮತ್ತು ಬೇಯಿಸದ ಅಕ್ಕಿ ಧಾನ್ಯವಾಗಿ ಉಲ್ಲೇಖಿಸಲಾಗುತ್ತೆ. ಅಕ್ಷತೆ ಭಕ್ತನ ಜೀವನಕ್ಕೆ ಸಮೃದ್ಧಿ, ಫಲವತ್ತತೆ ಮತ್ತು ಅನುಗ್ರಹವನ್ನ ತರುತ್ತೆ ಅಂತ ನಂಬಲಾಗಿದೆ. ದೇವರಿಗೆ ಅರ್ಪಿಸುವ ಮೊದಲು ಭಕ್ತನು ಅಕ್ಕಿ ಕಾಳನ್ನ ಕುಂಕುಮದೊಂದಿಗೆ ಅಥವಾ ಅರಿಶಿಣ ಮತ್ತು ಸುಣ್ಣದೊಂದಿಗೆ ಎಣ್ಣೆಯನ್ನ ಬೆರೆಸಿ ಅಕ್ಷತೆ ಕಾಳನ್ನ ತಯಾರು ಮಾಡಲಾಗುತ್ತೆ. ಅಕ್ಷತೆ ಭಕ್ತನು ಮಾಡುವಂತಹ ಅತ್ಯುನ್ನತ ಕೊಡುಗೆ ಅಂತ ನಂಬಲಾಗಿದೆ. ಅಕ್ಷತೆಯು ಬಟ್ಟೆ, ಆಭರಣ ಅಥವಾ ಯಾವುದೇ ರೀತಿಯ ಅರ್ಪಣೆಗೆ ಸಮನೆಂದು ನಂಬಲಾಗಿದೆ. ಹಾಗಾದ್ರೆ ಅಕ್ಷತೆ ಕಾಳಿನ ಮಹತ್ವವೇನು? ಅಕ್ಷತೆ ಕಾಳಿನ ಹಿಂದಿರುವ ವೈಜ್ಞಾನಿಕ ಕಾರಣಗಳೇನು ಅನ್ನೋದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಅಕ್ಷತೆ ಕಾಳುಗಳು ದೇವರಿಗೆ ಅರ್ಪಿಸಿದಾಗ ದೇವತೆಯ ಶಕ್ತಿಯು ಅದರಲ್ಲಿ ವರ್ಗಾವಣೆಯಾಗತ್ತೆ ಅಂತ ಹೇಳಲಾಗುತ್ತೆ ಮತ್ತು ಅಕ್ಷತೆ ಕಾಳಿನಲ್ಲಿ ಅನುಕೂಲಕರವಾದ ಕಂಪನಗಳು ಉತ್ಪತ್ತಿಯಾಗತ್ತೆ ಅಂತ ನಂಬಲಾಗಿದೆ. ಭಗವಂತನಿಗೆ ದಿನನಿತ್ಯ ನೈವೇದ್ಯವನ್ನ ನೀಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಭಕ್ತನು ಅಕ್ಷತೆ ಕಾಳನ್ನ ಆತನಿಗೆ ಅರ್ಪಣೆ ಮಾಡ್ತಾನೆ. ಯಾಕೆ ಅಂದ್ರೆ ಇವು ಹೂಗಳಿಗೆ ಸಮನಾಗಿದೆ ಮತ್ತು ದೀರ್ಘಕಾಲದವರೆಗೆ ಚೈತನ್ಯವನ್ನ ಹೀರಿಕೊಳ್ಳುತ್ತದೆ, ಉಳಿಸಿಕೊಳ್ಳುತ್ತದೆ ಮತ್ತು ಹೊರಸೂಸುತ್ತದೆ. ಇನ್ನು ವೈಜ್ಞಾನಿಕ ಕಾರಣಕ್ಕೆ ಬಂದ್ರೆ ಅಕ್ಷತೆ ಅನೇಕ ವೈಜ್ಞಾನಿಕ ಪ್ರಯೋಜನಗಳನ್ನು ಹೊಂದಿದೆ. ಒಮ್ಮೆ ಕುಂಕುಮ ಅಥವಾ ಅರಿಶಿಣ ಮತ್ತು ಸುಣ್ಣದೊಂದಿಗೆ ಬೆರೆತಾಗ ಅದು ಇನ್ನಷ್ಟು ಶಕ್ತಿಯುತವಾಗುತ್ತೆ ಅಂತ ಹೇಳಲಾಗುತ್ತೆ. ಅಕ್ಷತೆ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುವಲ್ಲಿ ಹೆಸರುವಾಸಿಯಾಗಿದೆ ಮತ್ತು ನಮ್ಮ ಮನಸ್ಸು ದೇಹದ ಸಂಪರ್ಕಗಳನ್ನು ಸುಧಾರಿಸುವಲ್ಲಿ ನಮಗೆ ಸಹಾಯ ಮಾಡ್ತಾ ಇದೆ. ಸಾಮಾನ್ಯವಾಗಿ ದೇವತೆಗಳಿಗೆ ಅಥವಾ ಯಂತ್ರಗಳಿಗೆ ಅಕ್ಷತೆ ಕಾಳುಗಳನ್ನು ಅರ್ಪಿಸಿದಾಗ ಅದರಲ್ಲಿರುವಂತಹ ಸಾತ್ವಿಕ ತತ್ವಗಳನ್ನು ಹೀರಿಕೊಳ್ಳುತ್ತದೆ. ಹಾಗಾದ್ರೆ ಹಿರಿಯರು ಕಿರಿಯರಿಗೆ ತಲೆಯ ಮೇಲೆ ಅಕ್ಷತೆ ಕಾಳುಗಳನ್ನು ಹಾಕೋದು ಯಾಕೆ? ಈ ಒಂದು ವಿಷಯನ ಈಗ ತಿಳಿಸ್ತಾ ಇದ್ದೀನಿ. ಬ್ರಹ್ಮದೇವರು ನಮ್ಮ ಹಣೆ ಬರಹವನ್ನು ನಮ್ಮ ಹಣೆಯ ಮೇಲೆ ಬರೆದಿದ್ದಾರೆ. ಹಿರಿಯರು ಮಾಡಿದ ಒಳ್ಳೆ ಕಾರ್ಯಗಳ ಅನುಗುಣವಾಗಿ ವ್ಯಕ್ತಿಗಳ ತಲೆಯ ಮೇಲೆ ಅಕ್ಷತೆ ಕಾಳುಗಳನ್ನು ಹಾಕಿ ಆಶೀರ್ವಾದ ಮಾಡ್ತಾರೆ. ಅವನ ಕರ್ಮ ಮತ್ತು ಅದರ ಪ್ರಭಾವ ಸ್ವಲ್ಪ ಮಟ್ಟಿಗೆ ಬದಲಾಯಿಸಬಹುದು ಎಂದರ್ಥ.
ಹಾಗಾಗಿ ನಮ್ಮ ಹಿರಿಯರು ಯಾವಾಗಲೂ ಆಶೀರ್ವಾದ ಮಾಡುವಾಗ ಅಕ್ಷತೆ ಕಾಳುಗಳನ್ನು ಕೊಡಿ ಅಂತ ಕೇಳ್ತಾರೆ. ಜೊತೆಗೆ ವಧುವರರಿಗೆ ಅಕ್ಷತೆ ಕಾಳುಗಳನ್ನು ಹಾಕಿ ಆಶೀರ್ವಾದ ಮಾಡಲಾಗುತ್ತೆ. ಇದಕ್ಕೆ ಕಾರಣವೇನು? ಅಕ್ಷತೆ ಫಲವತ್ತತೆ, ಅನುಗ್ರಹ ಮತ್ತು ಸಮೃದ್ಧಿಯ ಸಂಕೇತ ಅಂತ ನಾನು ಮೊದಲೇ ತಿಳಿಸಿದ್ದೆ ಮತ್ತು ಇದನ್ನ ಮದುವೆಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತೆ. ಅಕ್ಷತೆ ಕಾಳುಗಳನ್ನ ಸಾಮಾನ್ಯವಾಗಿ ವಧು ಮತ್ತು ವರರಿಗೆ ಆಶೀರ್ವಾದ ರೂಪದಲ್ಲಿ ಅವರ ಮೇಲೆ ಚುಮ್ಮಿಸಲಾಗುತ್ತೆ. ಅಕ್ಷತೆ ಕಾಳುಗಳು ವಧು ಮತ್ತು ವರರ ತಲೆ ಮೇಲೆ ಬಿದ್ದಾಗ ಅದು ದಂಪತಿಗಳ ವೈವಾಹಿಕ ಜೀವನವನ್ನ ಸಂತೋಷದಿಂದ ತುಂಬಿರಿಸುತ್ತೆ ಅಂತ ಹೇಳಲಾಗುತ್ತೆ. ಅಕ್ಷತೆ ಕಾಳುಗಳನ್ನ ಮುರಿಯದ ಅಕ್ಕಿ ಕಾಳುಗಳನ್ನ ಬಳಸಲಾಗುತ್ತೆ. ಭಕ್ತರು ಹಲವಾರು ಕಾರಣಗಳಿಗಾಗಿ ಮುರಿಯದ ಅಕ್ಕಿ ಕಾಳುಗಳನ್ನ ಅಕ್ಷತೆಯಾಗಿ ಬಳಸ್ತಾರೆ. ಮುರಿಯದ ಅಕ್ಕಿ ತುಂಡುಗಳು ದೇವರಿಂದ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುವ ಶಕ್ತಿಯನ್ನ ಕಡಿಮೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಮುರಿದಿರುವ ಅಕ್ಕಿ ಕಾಳುಗಳು ನೆಗೆಟಿವ್ ಎನರ್ಜಿಯನ್ನ ಆಕರ್ಷಿಸುತ್ತೆ ಅಂತ ಹೇಳಲಾಗುತ್ತೆ. ನಾವು ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಮುರಿದಂತಹ ಅಥವಾ ಕತ್ತರಿಸಿದಂತಹ ವಸ್ತುಗಳನ್ನ ಮನೆಯಲ್ಲಿ ಕೂಡ ಇಟ್ಕೊಳ್ಳೋದಿಲ್ಲ. ಬ್ರಹ್ಮಾಂಡದಿಂದ ತೊಂದರೆಗೀಡಾದಂತಹ ಶಕ್ತಿಗಳು ಇದನ್ನ ಆಕರ್ಷಿಸುವ ಸಾಮರ್ಥ್ಯವನ್ನ ಹೊಂದಿದೆ ಅಂತ ಹೇಳಲಾಗುತ್ತೆ. ಮುರಿದ ಅಕ್ಷತೆ ಕಾಳುಗಳನ್ನ ಬಳಸೋದ್ರಿಂದ ಇದೇ ರೀತಿಯ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗುತ್ತೆ. ಉನ್ನತ ದೇವತೆಗಳ ತತ್ವಗಳ ಪ್ರಯೋಜನವು ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ ಕೂಡ ತಿಳಿಸಿ. ಧನ್ಯವಾದ.